ನಮಸ್ಕಾರ.
ನಮಸ್ಕಾರ.
ಇವತ್ತು ನಮ್ಮ ಚರ್ಚೆ cricket ಬಗ್ಗೆ. ಮುಖ್ಯವಾಗಿ ನಮ್ಮ ಕನ್ನಡಿಗ KL Rahul ಅವರ ಒಂದು ವಿಶೇಷ ಸಾಧನೆ ಬಗ್ಗೆ ಮಾತಾಡೋಣ ಅಲ್ವಾ?
ಹೌದು, ಖಂಡಿತ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲು ಸ್ಥಾಪಿಸಿದ್ದಾರೆ.
ಹೌದು, TV9 ಕನ್ನಡದ ಲೇಖನ ಒಂದಿದೆ ಇದರ ಬಗ್ಗೆ. ಅದರ ಆಧಾರದ ಮೇಲೆ ಇದರ ಮಹತ್ವ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಓಕೆ, ಈಗ ಲೀಡ್ಸ್ನಲ್ಲಿ ನಡೀತಾ ಇರೋ ಟೆಸ್ಟ್ ಇದೆಯಲ್ಲ, ಅದರ ಮೂರನೇ ದಿನದಂದು ರಾಹುಲ್ ಈ ಸಾಧನೆ ಮಾಡಿದ್ದಾರೆ.
ಓ, ಅಂದ್ರೆ 1000 ರನ್ test cricket ನಲ್ಲಿ, ಅದು ಇಂಗ್ಲೆಂಡ್ ವಿರುದ್ಧ.
ಹೌದು, 1000 ರನ್ ಗಡಿ ದಾಟಿದ್ದಾರೆ. ಇದು ಸಾಮಾನ್ಯ ಸಾಧನೆ ಅಲ್ಲ, ಅದರಲ್ಲೂ ಇಂಗ್ಲೆಂಡ್ ಕಂಡೀಷನ್ಸ್ನಲ್ಲಿ ಅಂತೂ.
ಖಂಡಿತ ಖಂಡಿತ. ಮೊದಲ ಇನ್ನಿಂಗ್ಸ್ನಲ್ಲಿ 42 ಮಾಡಿದ್ರು, ಆಮೇಲೆ ಎರಡನೇ ಇನ್ನಿಂಗ್ಸ್ನಲ್ಲಿ 47 not out ಇದ್ದಾಗ ಈ ಮೈಲಿಗಲ್ಲು ತಲುಪಿದ್ರು ಅಲ್ವಾ?
ಹೌದು, 47 ಗಳಿಸಿದಾಗ ಈ ಮಾರ್ಕ್ ದಾಟಿದ್ದು.
ಅದು ಕೂಡ ತಂಡಕ್ಕೆ ಕೇವಲ 6 ರನ್ ಲೀಡ್ ಇದ್ದಾಗ. ಅಂದ್ರೆ ಪ್ರೆಷರ್ ಇರುತ್ತೆ ನೋಡಿ.
ಹೌದು, ನಿರ್ಣಾಯಕ ಸಮಯವೇ ಅದು. ಇನ್ನು ಅವರ ಒಟ್ಟಾರೆ ಪ್ರದರ್ಶನ ನೋಡಿದ್ರೆ ಇಂಗ್ಲೆಂಡ್ ವಿರುದ್ಧ ಇದು ಅವರ 14ನೇ ಟೆಸ್ಟ್.
14ನೇ ಟೆಸ್ಟ್, ಓಕೆ.
ಹಾ, 26ನೇ ಇನ್ನಿಂಗ್ಸ್. ಇಲ್ಲಿವರೆಗೂ ಒಟ್ಟು 1044 ರನ್ ಆಗಿದೆ.
1044, ವಾವ್.
ಇದರಲ್ಲಿ 3 ಶತಕಗಳು ಮತ್ತೆ 2 ಅರ್ಧ ಶತಕಗಳು ಸೇರಿವೆ.
3 ಶತಕಗಳು, ಅದು ಕೂಡ ಇಂಗ್ಲೆಂಡ್ನಲ್ಲಿ ಅಲ್ವಾ?
ಆರಂಭಿಕನಾಗಿ ಈ ಥರ ಆಡೋದು, ಇಂಗ್ಲೆಂಡ್ನ ಸ್ವಿಂಗ್ ಮತ್ತೆ ಸೀಮ್ ಪರಿಸ್ಥಿತಿಗಳಲ್ಲಿ ಇದು ತುಂಬಾ ಕಷ್ಟದ ಕೆಲ್ಸ, ಸ್ಥಿರತೆ ತೋರ್ಸೋದು.
ಹೌದು, ನಿಜ. ಅವರ ಟೆಕ್ನಿಕ್, ಅವರ ತಾಳ್ಮೆ ಎಲ್ಲವನ್ನೂ ಇದು ತೋರಿಸುತ್ತೆ ಅಲ್ವಾ?
ಖಂಡಿತವಾಗಿ.
ಹಾಗಾದ್ರೆ ಭಾರತ ಇಂಗ್ಲೆಂಡ್ ಟೆಸ್ಟ್ ಇತಿಹಾಸದಲ್ಲಿ ನೋಡಿದ್ರೆ ಇದು ಎಷ್ಟನೇ ಭಾರತೀಯ ಆಟಗಾರ ಈ ಸಾಧನೆ ಮಾಡಿದ್ದು?
ಭಾರತೀಯರಲ್ಲಿ ಇವರು 14ನೇವರು.
14ನೇವರು. ಅಬ್ಬಾ!
ಅಂದ್ರೆ ಇಂಗ್ಲೆಂಡ್ ನೆಲದಲ್ಲಿ ಸ್ಥಿರವಾಗಿ ಆಡೋದು ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ ನೋಡಿ.
ಹೌದು ಹೌದು. ರಾಹುಲ್ ಈ ಒಂದು ಎಲೈಟ್ ಕ್ಲಬ್ಗೆ ಸೇರಿದ್ದು ನಮಗೆಲ್ಲ ಹೆಮ್ಮೆಯ ಸರಿ.
ನಿಜಕ್ಕೂ. ಒಟ್ಟಾರೆಯಾಗಿ ನೋಡಿದ್ರೆ, ಅಂದ್ರೆ ಭಾರತ ಮತ್ತೆ ಇಂಗ್ಲೆಂಡ್ ಎರಡೂ ತಂಡಗಳ ಆಟಗಾರರನ್ನ ಸೇರ್ಸಿದ್ರೆ 1000 ರನ್ ದಾಟಿದ 26ನೇ ಬ್ಯಾಟರ್ ಇವರು.
ಓಕೆ, 26ನೇವರು ಒಟ್ಟಾರೆಯಾಗಿ.
ಹೌದು.
ಇದಕ್ಕೆ ಹೋಲಿಕೆ ಅಂದ್ರೆ ಈಗ ಜೋ ರೂಟ್ ಅವರ ದಾಖಲೆ ತುಂಬಾ ದೊಡ್ಡದಿದೆ.
ಹೌದಲ್ಲ, ರೂಟ್ ಅವರಂತೂ.
ಸುಮಾರು 2874 ರನ್, 10 ಶತಕಗಳು. ಆದರೆ ಅವರು ಆಡಿದ ಇನ್ನಿಂಗ್ಸ್ಗಳ ಸಂಖ್ಯೆನೂ ಜಾಸ್ತಿ ಇದೆ, ಸುಮಾರು 56.
ಹೌದು ಹೌದು.
ಆದರೂ ರಾಹುಲ್ ಆರಂಭಿಕನಾಗಿ ಈ ಸವಾಲಿನ ಕಂಡೀಷನ್ಸ್ನಲ್ಲಿ ಈ ಸಾಧನೆ ಮಾಡಿರೋದು ಗಮನಾರ್ಹ ಅಂತ ಹೇಳಬೇಕು.
ಖಂಡಿತವಾಗಿಯೂ.
ಸರಿ, ಅವರ ಈ ವೈಯಕ್ತಿಕ ಸಾಧನೆ ಆಯಿತು. ಆ ಲೇಖನ ಪ್ರಕಟವಾದಾಗ ಪಂದ್ಯದ ಸ್ಥಿತಿ ಹೇಗಿತ್ತು, ಸ್ವಲ್ಪ ನೆನಪಿಸ್ಬೋದಾ?
ಆಗ ಅಂದ್ರೆ ಭಾರತ ಫಸ್ಟ್ ಇನ್ನಿಂಗ್ಸ್ನಲ್ಲಿ 471ಕ್ಕೆ ಆಲ್ಔಟ್ ಆಗಿತ್ತು.
ಹ್ಮ್ ಹ್ಮ್
ಇಂಗ್ಲೆಂಡ್ ಅದಕ್ಕೆ ಉತ್ತರವಾಗಿ 465 ರನ್ ಗಳಿಸಿತ್ತು.
ಓ, ಅಂದ್ರೆ ತುಂಬಾ ಹತ್ರ ಬಂದ್ರು.
ಹೌದು, ಕೇವಲ 6 ರನ್ಗಳ ಮುನ್ನಡೆ ಅಷ್ಟೇ ಭಾರತಕ್ಕೆ ಸಿಕ್ಕಿದ್ದು.
ಅಬ್ಬಾ, 6 ರನ್ ಮಾತ್ರ.
ಹೌದು.
ಆಮೇಲೆ ಮೂರನೇ ದಿನದ ಕೊನೆಗೆ ಭಾರತ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ವಿಕೆಟ್ ನಷ್ಟ ಇಲ್ಲದೆ 90 ರನ್ ಮಾಡಿತ್ತು.
90ಕ್ಕೆ 0.
ಹಾ, ರಾಹುಲ್ 47 ಮತ್ತೆ ಶುಭಮನ್ ಗಿಲ್ ಕ್ರೀಸ್ನಲ್ಲಿದ್ರು. ಅಂದ್ರೆ ಪಂದ್ಯ ಒಂದು ರೋಚಕ ಸ್ಥಿತಿಯಲ್ಲಿತ್ತು.
ಹೌದು, ಬ್ಯಾಲೆನ್ಸ್ ಆಗಿತ್ತು ಅಂತ ಹೇಳ್ಬೋದು. ಒಟ್ನಲ್ಲಿ ರಾಹುಲ್ ಅವರ ಈ 1000 ರನ್ಗಳ ಸಾಧನೆ ಇದೆಯಲ್ಲ, ಇದು ಬರೀ ಒಂದು ನಂಬರ್ ಅಷ್ಟೇ ಅಲ್ಲ.
ಖಂಡಿತ ಅಲ್ಲ.
ಕಠಿಣ ಪರಿಸ್ಥಿತಿಗಳಲ್ಲಿ ಭಾರತದ ಪರವಾಗಿ ಅವರು ಹೇಗೆ ನಿಲ್ತಾರೆ, ಆ ಸ್ಥಿರತೆ, ಆ ಜವಾಬ್ದಾರಿ ಎಲ್ಲವನ್ನೂ ತೋರಿಸುತ್ತೆ. ನಮ್ಮ ಕನ್ನಡಿಗರಿಗಿದು ಕೇಳೋಕೆಷ್ಟು ಖುಷಿ ಅಲ್ವಾ ಹೇಳಿ?
ಅಂದ್ರೆ ಇಂಗ್ಲೆಂಡ್ನಂತಹ ಕಠಿಣ ಪರಿಸ್ಥಿತಿಗಳಲ್ಲಿ ಟೆಸ್ಟ್ ಓಪನರ್ ಆಗಿ ರಾಹುಲ್ ಪದೇ ಪದೇ ಈ ರೀತಿ ಸ್ಥಿರ ಪ್ರದರ್ಶನ ನೀಡ್ತಾ ಇರೋದು ತಂಡದಲ್ಲಿ ಅವರ ಸ್ಥಾನವನ್ನ ಇನ್ನಷ್ಟು ಗಟ್ಟಿ ಮಾಡ್ತಾ ಇದೆಯಾ?
ಒಳ್ಳೆ ಪಾಯಿಂಟ್.
ಮುಂದೆ ತಂಡದ ಒಂದು ಮುಖ್ಯ ಆಧಾರ ಸ್ತಂಭವಾಗಿ ಅವರ ಪಾತ್ರ ಹೇಗಿರಬಹುದು, ಇದನ್ನ ಯೋಚಿಸ್ಲಿಕ್ಕೆ ಒಂದು ಅವಕಾಶ ಅಂತ.